ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಚಂದ್ರಶ್ರೀಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎಲ್ಲರಿಗೂ ಕೂಡ ಬರುವಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಶುಭವನ್ನು ಕೊಡಲಿ ಅಂತಕ್ಕಂತಹ ಒಂದು ವಿಚಾರವನ್ನು ಹೇಳೋದಕ್ಕೆ ಬಂದಿದ್ದೇನೆ. ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ, ಒಳ್ಳೆಯ ಭವಿಷ್ಯ ನಿಮ್ಮ ಜೀವನದಲ್ಲಿ ರೂಪಿಸಿಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯ ನಿಮಗೆ ಆ ದೇವರು ಕಲ್ಪಿಸಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ವೀಕ್ಷಕರೇ, ನಾಲ್ಕೈದು ದಿವಸಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ನಿಮಗೆ ಬರ್ತಾ ಇದೆ ಹತ್ರಕ್ಕೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಅಂದಾಕ್ಷಣ ಕೆಲವು ವಿಶೇಷಗಳಿದ್ದಾವೆ, ತುಂಬ ತುಂಬ ವಿಶೇಷವಾದಂತಹ ವಿಚಾರಗಳು ಇದ್ದಾವೆ. ಮೊದಲಿಗೆ ನಾನು ಹೇಳ್ತಕ್ಕಂಥ ಒಂದು ಪಾಯಿಂಟನ್ನು ನೀವು ಗಮನಿಸಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಹೊಸ ವರ್ಷ ವಾಸ್ತು ವರ್ಷ ಅಂತಕ್ಕಂಥದ್ದು ಎಲ್ಲರೂ ಕೂಡ ಇದನ್ನು ತಿಳ್ಕೊಂಡಿರಬೇಕು. ವಾಸ್ತು ವರ್ಷ ಇನ್ನು ಒಂಬತ್ತು ವರ್ಷಗಳ ಕಾಲ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ವಾಸ್ತು ಕರೆಕ್ಟಾಗಿರ್ತಕ್ಕಂತಹ ಮನೆಗಳಲ್ಲಿ ವಾಸ ಮಾಡ್ತಕ್ಕಂಥವರಿಗೆ ಒಳ್ಳೆಯ ಭವಿಷ್ಯ ಇರುತ್ತೆ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೇನೆ. ಯಾಕೆ ಈ ವಾಸ್ತು ವರ್ಷ ಇನ್ನು ಒಂಬತ್ತು ವರ್ಷಗಳ ಕಾಲ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷವನ್ನು ನಾವು ಸಂಖ್ಯಾಶಾಸ್ತ್ರದ ಪ್ರಕಾರ ಕೂಡಿದಾಗ ಎಂಟು ಬರುತ್ತೆ. ಎಂಟು ಅಂದರೆ ಶನಿ ಮಹಾತ್ಮ. ಈ ಭಗವಂತನನ್ನು ನಾವು ಬಹಳಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆ ಶನಿ ಮಹಾತ್ಮ ಅಂದಾಕ್ಷಣ ನಮಗೆ ಬರ್ತಕ್ಕಂಥದ್ದೇ ಶ್ರದ್ಧೆ, ಭಕ್ತಿ, ಪ್ರಾಮಾಣಿಕತೆ ಮತ್ತು ಧರ್ಮ, ಇವೆಲ್ಲ ಕೂಡ ಬಹಳ ಪ್ರಮುಖವಾದ ಅಂಶಗಳು ಶನಿಯ ದೇವರಲ್ಲಿ ನಾವು ಕಾಣಬೇಕಾಗುತ್ತೆ, ಕಾಣುತ್ತೇವೆ ನಾವು. ಯಾಕಂದರೆ ಶನಿಯ ಒಂದು ಗುಣಗಳನ್ನು ನಾವು ನೋಡಿದಾಗ ಶನಿ ಯಾವತ್ತೂ ಕೂಡ ಬೇರೆಯವರಿಗೆ ಕೆಟ್ಟದ್ದು ಮಾಡ್ತಾನೆ ಅಂತಕ್ಕಂಥದ್ದು ಬಹಳಷ್ಟು ಜನ ಅಪಾರ್ಥವನ್ನು ಮಾಡಿಕೊಂಡಿದ್ದಾರೆ. ಇದು ತಪ್ಪು. ಶನಿ ಮಹಾದೇವ ಕೊಟ್ಟಷ್ಟು ಒಳ್ಳೆಯ ಅಂಶಗಳನ್ನು, ಒಳ್ಳೆಯ ಜೀವನವನ್ನು ಯಾವ ದೇವರು ಕೊಡಲ್ಲ ಅಂತ ನಾನು ಹೇಳ್ತೇನೆ. ಯಾಕಂದರೆ ಇದೆಲ್ಲ ಕೂಡ ನಮ್ಮ ಅನುಭವದ ಮಾತುಗಳು. ಶನಿ ದಶೆ ನಡೆಯುವಂತಹ ಸಂದರ್ಭದಲ್ಲಿ ನಮಗೆ ನಿಜವಾಗಲೂ ನಾವು ಶ್ರದ್ಧೆ ಪ್ರಾಮಾಣಿಕತೆಯಿಂದ ನಮ್ಮ ಒಂದು ಕರ್ಮವನ್ನು, ನಮ್ಮ ಧರ್ಮವನ್ನು ಪಾಲನೆ ಮಾಡಿಕೊಂಡು ಹೋದರೆ ನಮಗೆ ನಿಜವಾಗಲೂ ಸಾಕು ಸಾಕು ಅಂದರೂ ಸಹ ಕೊಡ್ತಾ ಇರ್ತಾನೆ ಶನಿ ಮಹಾತ್ಮ. ಹಾಗಾಗಿ ಈ ವರ್ಷವನ್ನು ನಾವು ವಾಸ್ತು ವರ್ಷ ಅಂತಂದು ಕೂಡ ನಾನು ಕರೀತಾ ಇದ್ದೇನೆ ಪ್ರಮುಖವಾಗಿ. ಜೊತೆಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ನಾವು ಕೂಡಿದಾಗ ಒಂದು ಒಂದು ಕಾಂಬಿನೇಷನ್ ಬರುತ್ತೆ. ಜನ್ಮ ಸಂಖ್ಯೆನೂ ಒಂದೇ ಆಗಿರುತ್ತೆ, ಭಾಗ್ಯ ಸಂಖ್ಯೆನೂ ಸಹ ಒಂದೇ ಆಗಿರುತ್ತೆ. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟು, ಯಾವ ವಾರ ಬರುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಸೋಮವಾರ ಬರುತ್ತೆ. ಸೋಮವಾರ ಅಂತಕ್ಕಂಥದ್ದು ಶಿವನ ವಾರ.
ಶಿವನಿಗೂ ಮತ್ತು ಶನಿಗೂ ಅಟ್ಯಾಚ್ಮೆಂಟ್ ಇದೆಯಾ? ಹಂಡ್ರೆಡ್ ಪರ್ಸೆಂಟ್. ನಿಮಗೆ ಯಾವುದಾದರೂ ಶನಿಯ ದೋಷಗಳಿದ್ದಲ್ಲಿ ಜಾತಕದಲ್ಲಿ ಶಿವದೇವನನ್ನು ನಾವು ಆರಾಧನೆ ಮಾಡ್ತಕ್ಕಂಥದ್ದು, ಅಷ್ಟೋತ್ತರಗಳನ್ನು ಓದಿಕೊಳ್ತಕ್ಕಂಥದ್ದು, ಜೊತೆಗೆ ಸಹಸ್ರನಾಮಗಳನ್ನು ಅಧ್ಯಯನ ಮಾಡಿ ಅಥವಾ ಓದ್ತಕ್ಕಂಥದ್ದು, ಇದು ಬಹಳ ಪ್ರಮುಖವಾದ ಅಂಶವನ್ನು ನಾವು ಯಾರಿಗಾದರೂ ಶನಿ ದೋಷಗಳಿದ್ದಾಗ ನಾವು ಈ ಅಂಶಗಳನ್ನು ಅವರಿಗೆ ಹೇಳ್ತೇವೆ. ಜೊತೆಗೆ ನಾವು ಶಿವನಿಗೆ ಅಥವಾ ಮತ್ತು ಶನಿಗೆ ಬಹಳ ಅಟ್ಯಾಚ್ಮೆಂಟ್ ಇರ್ತಕ್ಕಂಥದ್ದು ಒಂದಂಶ, ಇನ್ನ ಒಂದು ಶನಿ ಮಹಾತ್ಮನಿಗೆ ಬಹಳ ಅಟ್ಯಾಚ್ಮೆಂಟ್ ಇರ್ತಕ್ಕಂಥದ್ದು ಹನುಮಾನ್, ಮಾರುತಿ, ಆಂಜನೇಯ ಅಂತ ನಾವೇನು ಹೇಳ್ತೀವೋ ಇದು ಬಹಳ ಪ್ರಮುಖವಾದಂಥ ಅಂಶ. ನಾವು ಕೂಡ ಈ ವರ್ಷ ಶನಿಯ ದೋಷಗಳಿರ್ತಕ್ಕಂಥವ್ರು ಆಗ್ಬೋದು, ಇಲ್ಲದೆ ಇರ್ತಕ್ಕಂಥವ್ರು ಆಗ್ಬೋದು, ಯಾರೇ ಆಗ್ಬೋದು, ಹನುಮಾನ್ ಚಾಲೀಸ ಓದ್ತಕ್ಕಂಥದ್ದನ್ನು ತಪ್ಪದೆ ನೀವು ಮರೀದಂಗೆ ಜ್ಞಾಪಕ ಇಟ್ಕೊಂಡಿರಬೇಕು. ಈ ಹನುಮಾನ್ ಚಾಲೀಸ ಪ್ರತಿ ದಿವಸ ಬೆಳಿಗ್ಗೆ ಸಂಜೆ ನೀವು ಎಷ್ಟು ಸಲ ಬೇಕಾದರೂ ಓದ್ರಿ, ತಪ್ಪೇನಿಲ್ಲ. ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ಭವಿಷ್ಯ ನಿಮ್ಮ ಎಷ್ಟರ ಮಟ್ಟಿಗೆ ಡಿಸೆಂಬರ್ ತಿಂಗಳು ಕೊನೆಗೆ ಇರುತ್ತೆ ಅಂತಕ್ಕಂಥದ್ದು ನೀವು ಒಂದು ಸಲ ಯೋಚನೆ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅರ್ಥವಾಯ್ತಾ? ಜೊತೆಗೆ ಶಿವನ ಕಾಲಾಷ್ಟಕವನ್ನು, ಕಾಲಭೈರವ ಕಾಲಾಷ್ಟಕವನ್ನು, ಕಾಳಿ ಅಷ್ಟಕವನ್ನು ಇವೆಲ್ಲ ಸಹ ಅಧ್ಯಯನ ಮಾಡಿದಾಗ ನಿಮಗೆ ಅದ್ಭುತವಾದ ಸಕ್ಸಸ್. ದಿನೇ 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 ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ತಾಂಡವಾಡ್ತಾ ಇರ್ತಾಳೆ. ಈ ನಾನು ಹೇಳಿರ್ತಕ್ಕಂಥ ಈ ಅಂಶಗಳನ್ನು ನೀವು ಪಠಣೆ ಮಾಡಬೇಕಾಗುತ್ತೆ. ಜೊತೆಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ಒಂದು. ಇಲ್ಲಿ ಪ್ರಮುಖವಾಗಿ ನಾವು ಭಾಗ್ಯ ಸಂಖ್ಯೆನ ತಗೋಬೇಕಾಗುತ್ತೆ. ಭಾಗ್ಯ ಸಂಖ್ಯೆ ಅಂತಂದರೆ ಇಡೀ ಭಾಗ್ಯವನ್ನು ಕೊಡ್ತಕ್ಕಂಥದ್ದು, ಇಡೀ ನಿಮ್ಮ ಲೈಫ್ ಲಾಂಗ್ ಕೂಡ ಭಾಗ್ಯ ಸಂಖ್ಯೆ ಅಂತಕ್ಕಂಥದ್ದು ನಿಮಗೆ ಬಹಳ ಪವರ್ಫುಲ್ಲಾಗಿ ಕೆಲಸ ಮಾಡ್ತಕ್ಕಂಥದ್ದು. ಈ ಒಂದು ಅಂತಕ್ಕಂಥದ್ದು ಏನಂದರೆ ಇದು ಸೂರ್ಯನ ಆ ಒಂದು ಸಂಖ್ಯೆ. ಈ ಸೂರ್ಯನ ಸಂಖ್ಯೆಗೆ ಸಂಬಂಧಪಟ್ಟಂತಹ ಕೆಲವು ಅಷ್ಟೋತ್ತರಗಳನ್ನು ಆಗಬಹುದು, ಸೂರ್ಯದೇವನಿಗೆ ನಾವು ಮಾಡ್ತಕ್ಕಂತಹ ನಮಸ್ಕಾರಗಳಾಗಬಹುದು. ಇವೆಲ್ಲ ಕೂಡ ದಿನನಿತ್ಯ ನಾವು ಮಾಡ್ತಾ ಬಂದರೆ ನಿಜವಾಗಲೂ ಈ ಎಲ್ಲ ನಾನು ಹೇಳಿರ್ತಕ್ಕಂತಹ ಈ ಒಂದು ಗ್ರಹಗಳು ನಮಗೆ ಒಳ್ಳೆಯ ಭವಿಷ್ಯವನ್ನು ಕೊಡ್ತವೆ. ಜೊತೆಗೆ ಇನ್ನೂ ಒಂದು ಅಂಶ ನಾನು ಹೇಳ್ತೇನೆ. ಇನ್ನು ಒಂಬತ್ತು ವರ್ಷ ನಿಮಗೆ ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ನಿಮಗೆ ಎಂಟು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಅದ್ಭುತವಾದ ವರ್ಷ. ಎಂಟು ರಾಶಿಯವರಿಗೆ ನಾನು ಅದ್ಭುತವಾದ ಜೀವನ ಇರುತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಕ್ಕಂಥ ವಿಚಾರವನ್ನು ನಾನು ಹೇಳ್ತೇನೆ. ಹೇಗೆಂದರೆ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಶಾಸ್ತ್ರ ಎರಡು ರೀತಿಯಲ್ಲಿ ಕೂಡ ನಾನು ಅಧ್ಯಯನ ಮಾಡಿ ನಾನು ಕೆಲವು ರಾಶಿಯ ಹೆಸರುಗಳನ್ನು ಹೇಳ್ತೇನೆ. ಆ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಅದ್ಭುತವಾದ ಲೈಫನ್ನು ಕೊಡುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ನಾನು ಹೇಳಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನೀವು ಗಮನಿಸಬೇಕು. ಜೊತೆಗೆ ನೀವು ಒಂದೇ ಒಂದು ಸಲ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಶನಿಯ ವರ್ಷ, ಸ್ವಲ್ಪ ಭಯ ಇರಲಿ, ಭಕ್ತಿ ಇರಲಿ, ಭಯಕ್ಕಿಂತ ಮುಖ್ಯವಾಗಿ ಶ್ರದ್ಧೆ ಇರಲಿ, ಗೌರವ ಇರಲಿ. ವ್ಯಕ್ತಿ ವ್ಯಕ್ತಿಯ ಮಧ್ಯೆ ನೀವು ಯಾರ್ಯಾರಿಗೆ ಹೇಗೆ ಹೇಗೆ ನೀವು ಗೌರವ ಕೊಡ್ತಕ್ಕಂಥದ್ದು ಇರುತ್ತೋ ಅದೇ ರೀತಿ ನಿಮಗೂ ಕೂಡ ಪ್ರಶಸ್ತಿಗಳು, ಬಹುಮಾನಗಳು ನಿಮಗೆ ಬರ್ತಾ ಇರುತ್ತೆ ಈ ಒಂದು ವರ್ಷ. ಹಾಗಾಗಿ ವೀಕ್ಷಕರೇ, ಹಾಗಾದರೆ ಆ ಎಂಟು ರಾಶಿಯವರು ಯಾರು ಅಂತಕ್ಕಂಥದ್ದನ್ನು ತಿಳಿಯಪಡಿಸ್ತೇನೆ. ಈ ಎಂಟು ರಾಶಿಯವರು ಕೂಡ ಬಹಳ ಶ್ರದ್ಧಾ ಭಕ್ತಿಯಿಂದ ಈ ವರ್ಷವನ್ನು ಕಳಿಬೇಕು. ಅವರು ಯಾವುದೇ ಅನಾಚಾರಗಳಿಗೆ ಕೈ ಹಾಕಬಾರ್ದು. ಈ ರೀತಿ ನೀವು ನಡ್ಕೊಂಡ್ರೆ ಒಳ್ಳೆಯ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಅಂತಕ್ಕಂಥದ್ದು ನಿಮಗೆ ಅದ್ಭುತವಾದ ವರ್ಷ ಆಗೋದರಲ್ಲಿ ಸಂಶಯವೇ ಬೇಡ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರು ಬಹಳ ಜಾಗರೂಕರಾಗಿ ನೀವು ಈ ವರ್ಷ ತಮ್ಮ ತಮ್ಮ ಕೆಲಸಗಳಲ್ಲಿ ಪ್ರಾಮಾಣಿಕತೆಯಿಂದ ನೀವು ಮುಂದುವರೆದಿದ್ದೇ ಆದರೆ ಅದ್ಭುತವಾದ ಒಂದು ವರ್ಷ ಆಗುತ್ತೆ. ಜೊತೆಗೆ ಸಿಂಹರಾಶಿಯವರಿಗೆ, ಸಿಂಹರಾಶಿಯ ನಂತರ ತುಲಾರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಧನಸ್ಸು ಮತ್ತು ಮಿಥುನ, ಈ ಎಂಟು ರಾಶಿಯವರಿಗೆ ಅದ್ಭುತವಾದಂತಹ ವರ್ಷ ಯಾವುದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಎಂಟು ತಿಂಗಳು ಒಂದು, ಡೇಟು ಒಂದು, ಇದೆಲ್ಲ ಕೂಡಿದಾಗ ಬರೋದು ಒಂದು ಸೂರ್ಯ. ಸೂರ್ಯನಿಗೆ ಪ್ರತಿ ದಿವಸ ನಮಸ್ಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ಒಂಬತ್ತು ವರ್ಷಗಳ ಕಾಲ ಚೆನ್ನಾಗಿರುತ್ತೆ ಈ ಎಂಟು ರಾಶಿಯವರಿಗೆ. ಹಂಡ್ರೆಡ್ ಪರ್ಸೆಂಟ್ ನಾನು ಬರೆದಿಡ್ತೀನಿ, ನೀವು ಬೇಕಾದರೆ ನೋಡಿ, ನೀವು ಅದನ್ನು ಅನುಭವಿಸಿ. ನಾನು ಹೇಳಿರ್ತಕ್ಕಂಥದ್ದು ಎಲ್ಲವನ್ನು ಪಾಲನೆ ಮಾಡಿ. ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು ಕೂಡ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರಬೇಕು. ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿದ್ದರೆ ನಾನು ಹೇಳಿರ್ತಕ್ಕಂಥ ಎಲ್ಲ ಪಾಸಿಟಿವ್ ಒಂದು ಅನುಭವಗಳು ನಿಮ್ಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಿಂದಲೇ ನಿಮಗೆ ಬರುತ್ತೆ. ಹಾಗಾಗಿ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ, ವಾಸ್ತು ಪ್ರಕಾರ ನೀವು ನಿಮ್ಮ ಕುಟುಂಬವನ್ನು, ನಿಮ್ಮ ಹೆಸರನ್ನು ಇಟ್ಕೊಂಡಿರಬೇಕು. ನಿಮ್ಮ ಹೆಸರೇ ಮುಖ್ಯ. ಪ್ರತಿಯೊಬ್ಬ ಮನುಷ್ಯನನ್ನು ಗುರುತಿಸ್ತಕ್ಕಂಥದ್ದು ನಿಮ್ಮ ಹೆಸರು. ಆ ಹೆಸರು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರಬೇಕು, ಎಲ್ಲ ಶಾಸ್ತ್ರಗಳ ಪ್ರಕಾರ ಕರೆಕ್ಟಾಗಿರಬೇಕು. ಆವಾಗ ನಾವೆಲ್ಲವನ್ನು ಅನುಭವಿಸೋದಕ್ಕೆ ಸಿದ್ಧವಾಗಿರ್ತೇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಎಂಟು, ಎಂಟು ಅಂದರೆ ನೋಡಿ ನೀವು ಅದರಲ್ಲಿ ಎರಡು ಸೊನ್ನೆಗಳಿದ್ದಾವೆ. ಎರಡು ಸೊನ್ನೆಗಳು ಇನ್ನು ಸೇರಿ ಎಂಟಾಗಿದೆ ಅಂದರೆ ಕಗ್ಗಂಟು ಅಂತಂದು ಹೇಳ್ತಾರೆ. ಎಂಟರಲ್ಲಿ ಇದೇ ಒಂದು ನಂಟು ನಿಮಗೆ, ಅದು ಯಾವುದು? ಸುಖದ ನಂಟು, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತಹ ನಂಟು ಇದೆ. ಕಷ್ಟಪಡಿ ದುಡಿಯಿರಿ, ನಿಮಗೆ ಒಳ್ಳೆಯ ಭವಿಷ್ಯ ಸಿಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.